ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ಇವತ್ತು ನಾವು ಸಿಂಪಲ್ ಆಗಿ ಒಂದು Back neck boat neck blouse ನ ಕಟ್ ಮಾಡಿ ಸ್ಟಿಚ್ ಮಾಡೋಣ. ತುಂಬಾನೇ ಈಸಿ ಮೆಥಡ್ ನಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಒಂದು ಸಿಂಗಲ್ ಫೋಲ್ಡ್ ನ ಹಾಕೊಳ್ಳಿ. ಹಾಗೆ ಇಲ್ಲಿ ಬಾಟಮ್ ಅಲ್ಲಿ ವ್ಯತ್ಯಾಸ ಇರುತ್ತಲ್ಲ, ಅದಕ್ಕೆ ಒಂದು ಸಣ್ಣದಾಗಿ ಒಂದು ಲೈನ್ ನ ಹಾಕೊಳ್ಳೋಣ. ಅಲ್ಲಿ ನಮ್ಗೆ ಸಮವಾಗಿ ಬರತ್ತೆ ಅನ್ನೋದಕ್ಕೋಸ್ಕರ. ಈಗ ನಾನು ತರ್ಟಿ ತ್ರೀ ಸೈಜ್ ಬ್ಲೌಸ್ ನ ರೆಡಿ ಮಾಡ್ಬೇಕಾಗಿರೋದು. ಯೂಶಲಿ ಏನು ಅಂತಂದ್ರೆ ಆಡ್ ನಂಬರ್ಸ್ ಅಲ್ಲೇನೆ ನಮ್ಗೆ ರೆಡಿ ಎಲ್ಲ ಸಿಗೋದು. ಕೆಲವೊಂದ್ಸರಿ ನಾವು ಮೆಷರ್ಮೆಂಟ್ ಅಂತ ತಗೊಂಡಾಗ ನೋಡಿ, ಈಗ ತರ್ಟಿ ತ್ರೀ ಸೈಜ್ಗೆ ನಾನು ಬ್ಲೌಸ್ ನ ರೆಡಿ ಮಾಡ್ಬೇಕಿದೆ. ನನ್ಗೆ ಹದ್ನಾಲ್ಕೂವರೆ ಬೇಕಾಗಿದೆ. ನಾನು ಒಂದ್ ಇಂಚು ಸೇರಿಸಿ ಹದಿನೈದುವರೆನ ತಗೋತಾ ಇದ್ದೀನಿ. ನೀವು ಬೇಕು ಅಂದ್ರೆ ಇನ್ನೂ ಒಂದ್ ಅರ್ಧ ಇಂಚು ಜಾಸ್ತಿ ತಗೊಳ್ಳಿ. ನನ್ಗೆ ಸ್ಟಿಚಿಂಗಿಗೆ ಒಂದ್ ಇಂಚು ಸಾಕು ಅಂತ ಹೇಳಿ ನಾನು ಹದಿನೈದೂವರೆ ಇಂಚಿನ ನಾನು ಫುಲ್ ಲೆಂತ್ ಅಂದ್ರೆ ಪೂರ್ಣ ಉದ್ದ ತಗೊಂತಾ ಇದ್ದೀನಿ. ನನ್ಗೆ ರೆಡಿ ಹದ್ನಾಲ್ಕೂವರೆ ಬರುತ್ತೆ, ಒಂದ್ ಇಂಚು ಜಾಸ್ತಿ ಹದಿನೈದುವರೆನ ನಾನು ತಗೋತಾ ಇದ್ದೀನಿ. ಈ ರೀತಿಯಾಗಿ ನೀವು ಸೇರಿಸಿ ಪೂರ್ಣ ಉದ್ದ ತಗೋಬೇಕು. ಏನಕ್ಕೆ ಅಂದ್ರೆ ನಿಮ್ಗೆ ಸ್ಟಿಚಿಂಗಿಗೆ ಒಂದ್ ಇಂಚ್ ಅಥವಾ ಒಂದೂವರೆ ಇಂಚು ಬೇಕಾಗತ್ತೆ ಅನ್ನೋದಕ್ಕೋಸ್ಕರ. ಈಗ ನಾವು ಭುಜ ತಗೋಬೇಕು. ನಾವು ಬೋಟ್ ನೆಕ್ ಮಾಡ್ಬೇಕಾದ್ರೆ ಮಾತ್ರ ಈ ರೀತಿಯಾಗಿರುವಂತಹ ಭುಜನ ತಗೋಬೇಕಾಗತ್ತೆ. ನೀವು ಶೋಲ್ಡರ್ನ ಮೆಷರ್ ಮಾಡಿದಾಗ ಎಷ್ಟು ಬಂದಿರತ್ತೆ? ನನ್ ಶೋಲ್ಡರ್ ಮೆಷರ್ ಮಾಡಿದಾಗ ನೋಡಿ ಹದ್ನಾಲ್ಕು ಬಂದಿತ್ತು. ಡಿವೈಡೆಡ್ ಬೈ ಟೂ ಅಂತ ಮಾಡಿದಾಗ ಸೆವೆನ್ ಬಂದಿದೆ. ಈ ಸೆವೆನ್ ಏನ್ ಬಂದಿದೆ ಅಷ್ಟನ್ನು ನಾನು ಇಲ್ಲಿ ಭುಜನ ತಗೋತಾ ಇದ್ದೀನಿ. ನಿಮ್ದು ಏನ್ ಮೆಷರ್ಮೆಂಟ್ ಬಂದಿರತ್ತೆ ಅದ್ರ ಅರ್ಧ ಭಾಗ ತಗೊಳ್ಳಿ. ಇದು ಬೋಟ್ ನೆಕ್ಕಿಗೆ ಮಾತ್ರ. ನೀವು ಇದನ್ನ ನೋಟ್ ಮಾಡ್ಕೋಬೇಕು. ಬೋಟ್ ನೆಕ್ ನೀವು ಯಾವ ತರ ನೆಕ್ ಮಾಡ್ತಿದ್ದೀರಾ ಅನ್ನೋದ್ರ ಮೇಲೆ ನಿಮ್ದು ಭುಜ ಅನ್ನೋದು ಡಿಪೆಂಡ್ ಆಗುತ್ತೆ. ಸೊ ಈಗ ನಮ್ದು ಭುಜನ ತಗೊಂಡಾಯ್ತು, ಏಳು ಇಂಚು ಬಂದಿದೆ. ಈಗ ಇದೇ ಏಳು ಇಂಚಿಗೆ ನಾನು ಒಂದ್ ಇಂಚ್ ಹಾಫ್ ಇಂಚಿನ ಮೈನಸ್ ಮಾಡ್ತಾ ಇದ್ದೀನಿ. ಒಂದ್ ಇಂಚಿನ ಕೂಡ ಮೈನಸ್ ಮಾಡ್ಬೋದು. ನಿಮ್ದು ಬಾಡಿ ಯಾವ ತರ ಇರುತ್ತೆ ಅನ್ನೋದನ್ನ ನೋಡ್ಕೋಬೇಕಾಗತ್ತೆ. ಈಗ ನಾನು ಅರ್ಧ ಇಂಚ್ ಮೈನಸ್ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ನಾನು ಹಾರ್ಮೋಲ್ ಡೌನಿಂಗ್ ನ ಆರೂವರೆ ತಗೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಆರೂವರೆ ತಗೊಂಡಾಗ ನಿಮ್ಗೆ ಇಲ್ಲಿ ನಾವು ನೋಡ್ಕೋಬೇಕಾಗತ್ತೆ ನಿಮ್ದು ಹಾರ್ಮೋಲ್ ರೌಂಡ್ ಕರೆಕ್ಟ್ ಆಗಿ ಬರತ್ತಾ ಅಂತ. ಹಾರ್ಮೋಲ್ ರೌಂಡ್ ಕರೆಕ್ಟ್ ಆಗಿ ಬರುತ್ತೆ ಅಂದ್ರೆ ನಿಮ್ಗೆ ಪರ್ಫೆಕ್ಟ್ ಆಗಿ ಬಂದಿದೆ ಅಂತ, ಇಲ್ಲ ಅಂದ್ರೆ ಪರ್ಫೆಕ್ಟ್ ಆಗಿ ಬರಲ್ಲ. ಈಗ ನಾವೇನ್ ಮಾಡ್ಬೇಕು, ಎದೆಯ ಸುತ್ತಳತೆ ತಗೊಳ್ಳೋಣ. ಎದೆಯ ಸುತ್ತಳತೆ ಬಂದು ಮೂವತ್ಮೂರು ಇಂಚು ಡಿವೈಡೆಡ್ ಬೈ ಫೋರ್ ಅಂತ ಮಾಡಿದಾಗ ಎಂಟು ಕಾಲು ಇಂಚ್ ಬಂದಿದೆ. ನಂಗೆ ಎದೆಯ ಸುತ್ತಳತೆ ಎಷ್ಟು ಬಂದಿದೆ ಅಂದ್ರೆ ಎಂಟು ಕಾಲು ಇಂಚು. ಈ ಎಂಟು ಕಾಲು ಇಂಚನ್ನ ನೋಡಿ ಇಲ್ಲಿ ನಾವು ಇಟ್ಕೋಬೇಕು.
ನೀವ್ ಅನ್ಕೋಬಹುದು ಏನಪ್ಪ ಇದು ಹಾರ್ಮೋಲ್ ರೌಂಡಿಂಗು ಇಷ್ಟು ಕಮ್ಮಿ ಬಂತು ಅಂತ. ಈಗ ನಾನು ಇದು ಲೈನ್ ಹಾಕಿ ಆದ್ಮೇಲೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ಇಲ್ಲಿ ಒಂದ್ಸರಿ ನೋಡಿ, ಈ ತರ ಪಾಯಿಂಟ್ ಇಟ್ಕೊಂಡು ನೋಡ್ಕೋಬೇಕು. ಕಾಲ್ ಇಂಚು ನಾವು ಬಿಟ್ಕೋತೀವಲ್ವಾ, ಕಾಲ್ ಇಂಚು ಬಿಟ್ಕೊಂಡ್ರೆ ನೋಡಿ ಇಲ್ಲಿ ನನ್ಗೆ ಏಳು ಇಂಚಿಗೆ ಬರ್ಬೇಕು. ಇಲ್ಲಿ ಏಳುವರೆ ಬಂದಿದೆ. ಇಲ್ಲಿ ಲೈನ್ ಹಾಕಿ ಇಲ್ಲಿ ನಾವು ಹಾರ್ಮೋಲ್ ಶೇಪ್ ಕೊಡ್ತೀವಲ್ಲ, ಆವಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಏಳು ಇಂಚಿಗೆ ಬರುತ್ತೆ, ನೋಡ್ಕೊಳ್ಳಿ. ನೋಡಿ ಈಗ ಇಲ್ಲಿ ಒಂದು ಲೈನ್ ನ ಹಾಕೋತಾ ಇದ್ದೀನಿ, ನೋಡ್ತಾ ಇದ್ದೀರಲ್ವಾ, ಲೈನ್ ಹಾಕೋತಾ ಇದ್ದೀನಿ. ಈಗ ನಾವು ಇಲ್ಲಿ ಮಾರ್ಜಿನ್ ಲೈನ್ ಮಾರ್ಜಿನ್ ಲೈನ್ ನಾನಿಲ್ಲಿ ಎರಡು ಅಥವಾ ಎರಡೂವರೆ ಬಿಟ್ಕೊಂತೀನಿ. ಏನಕ್ಕೆ ಅಂತಂದ್ರೆ ನಾನು ಒಳಗಡೆಗೆ ಫೋಲ್ಡ್ ಮಾಡಿ ಸ್ಟಿಚ್ ಹಾಕೋದ್ರಿಂದ ಎರಡು ಇಂಚ್ ಉಳ್ಕೊಳ್ಳುತ್ತೆ, ಅರ್ಧ ಇಂಚು ಅಲ್ಲಿ ಸ್ಟಿಚ್ ಆಗಿ ಹೋಗೋದ್ರಿಂದ ಎರಡೂವರೆ ಇಂಚು ನಾನು ಮಾರ್ಜಿನ್ ಲೈನ್ ಬಿಟ್ಕೋತೀನಿ. ಈಗ ಇಲ್ಲಿ ನಾವು ಸೊಂಟದ ಸುತ್ತಳತೆ ತಗೋಬೇಕು. ಸೊಂಟದ ಸುತ್ತಳತೆ ಬಂದು ಮೂವತ್ತು ಬಂದಿದೆ. ಡಿವೈಡೆಡ್ ಬೈ ಫೋರ್ ಅಂತ ಮಾಡ್ಕೊಂಡಾಗ ನಮ್ಗೆ ಎಷ್ಟು ಬರುತ್ತೆ ಅಂದ್ರೆ ಏಳುವರೆ ಬರುತ್ತೆ. ಈ ಏಳುವರೆನ ನಾನಿಲ್ಲಿ ಇಟ್ಕೋತಾ ಇದ್ದೀನಿ. ನೋಡಿ ಇಲ್ಲಿ ಈ ತರ ಇಲ್ಲಿ ನಾನು ಏಳುವರೆಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಈಗ ನಾವು ಒಂದ್ ಇಂಚು ಡಾರ್ಟ್ ಮಾರ್ಕ್ ಮಾಡ್ಬೇಕು. ಬಟ್ ನಾವು ಯಾವ ತರ ಡಿಸೈನ್ ಮಾರ್ಕ್ ಮಾಡ್ತಿದೀವಿ ಅಂತ ನೋಡ್ಕೊಂಡು ಇದಕ್ಕೆ ಡಾರ್ಟ್ ಬೇಕಾ ಬೇಡವಾ ಅಂತ ನೋಡ್ಕೋಬೇಕಾಗತ್ತೆ. ನೋಡಿ ನಾನು ಈ ಡಿಸೈನ್ ಮಾಡ್ತಾ ಇರೋದ್ರಿಂದ ನಾನು ಇದಕ್ಕೆ ಯಾವುದೇ ರೀತಿ ಡಾರ್ಟ್ ನ ಹಿಡಿಯಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಒಂದ್ ಇಂಚನ್ನ ನಾನು ತಗೊಳಲ್ಲ, ಏನ್ ಮಾರ್ಜಿನ್ ಲೈನ್ ತಗೊಂಡಿದ್ದೀನಿ ಅಷ್ಟನ್ನ ಮಾತ್ರ ತಗೊಂತೀನಿ. ಇಲ್ಲಿ ಯಾವುದೇ ರೀತಿ ಡಾರ್ಟ್ ಬರಲ್ಲ, ಆದ್ರಿಂದ ನಾನು ತಗೋತಾ ಇಲ್ಲ. ನೀವು ಡಾರ್ಟ್ ಬರುವಂತಹ ಡಿಸೈನ್ ಮಾಡ್ತಾ ಇದ್ರೆ ನೀವು ಒಂದ್ ಇಂಚ್ ಡಾರ್ಟಿಗೆ ಅಂತ ತಗೊಳ್ಳಿ. ನೀವು ಯಾವುದೇ ರೀತಿ ಡಾರ್ಟ್ ಬರ್ದೇ ಇರುವಂತಹ ಡಿಸೈನ್ ಮಾಡಿದ್ರೆ ನಾನು ಈಗ ಏನ್ ತೋರಿಸ್ತಾ ಇದ್ದೀನಿ ಇದೇ ರೀತಿಯಾಗಿ ತಗೊಂಡ್ಬೇಕಾಗತ್ತೆ. ಈಗ ಇಲ್ಲಿ ನಾವು ಹಾರ್ಮೋಲ್ ಡೌನ್ ಇದೆಯಲ್ಲ, ಇಲ್ಲಿ ನಾವು ಒಂದು ಮಿಡ್ ಪಾಯಿಂಟ್ ನ ಮಾರ್ಕ್ ಮಾಡ್ಕೊಳ್ಳೋಣ. ನಾವು ಇಲ್ಲಿಂದ ಶೇಪ್ ಕೊಟ್ರೆ ನಿಮ್ಗೆ ತುಂಬಾನೇ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಈಗ ನೋಡಿ ಇಲ್ಲಿ ನಾನು ಒಂದ್ ಇಂಚು ಅಥವಾ ಒಂದು ಕಾಲು ಇಂಚು ಈ ರೀತಿಯಾಗಿ ನೀವು ಮಾರ್ಕ್ ನ ಮಾಡ್ಕೋಬೇಕಾಗತ್ತೆ. ಅವಾಗ ನಿಮ್ಗೆ ಹಾರ್ಮೋಲು ತುಂಬಾನೇ ಚೆನ್ನಾಗಿ ಬರುತ್ತೆ. ಈಗ ಬರುತ್ತೆ ನೋಡಿ ನಿಮ್ಗೆ ಏಳು ಇಂಚು ಪರ್ಫೆಕ್ಟ್ ಆಗಿ ಬರುತ್ತೆ. ಅರ್ಧ ಇಂಚು ನಾನು ಬಿಟ್ಟಿದ್ದೀನಿ ಸ್ಟಿಚಿಂಗಿಗೆ ಹೋಗುತ್ತೆ ಅಂತ. ನೋಡಿ ಕರೆಕ್ಟ್ ಆಗಿ ಏಳು ಇಂಚು ಪರ್ಫೆಕ್ಟ್ ಆಗಿ ಬಂದಿದೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಹಾರ್ಮೋಲಲ್ಲಿ ಯಾವುದೇ ರೀತಿ ರಿಂಕಲ್ ಅನ್ನೋದು ಬರಲ್ಲ. ಈಗ ನಾವು ನೆಕ್ ವಿಡ್ತ್ ತಗೊಳ್ಳೋಣ. ನೋಡಿ ನಾನು ಮೂರುವರೆಗೆ ನೆಕ್ ವಿಡ್ತ್ನ ತಗೋತಾ ಇದ್ದೀನಿ, ಬೋಟ್ ನೆಕ್ ಆದ್ರಿಂದ. ನೋಡಿ ಇಲ್ಲಿ ಒಂದು ಕಾಲ್ ಇಂಚು ಹೋಗುತ್ತೆ, ನಮ್ಗೆ ಎರಡು ಇಂಚು ನಮ್ಗೆ ರೆಡಿ ಭುಜ ಬೇಕಾಗತ್ತೆ. ಇಲ್ಲಿ ಒಂದು ಕಾಲ್ ಇಂಚು ಹೋಗುತ್ತೆ ಸ್ಟಿಚಿಂಗ್ ಅಲ್ಲಿ. ಮತ್ತೆ ಇಲ್ಲಿ ನಮ್ಗೆ ಸ್ಲೀವ್ ಜಾಯ್ನಿಂಗಿಗೆ ಇಷ್ಟು ಬೇಕಾಗುತ್ತೆ. ಈ ರೀತಿಯಾಗಿ ನೋಡಿ ಕೂಡ ನೀವು ಭುಜನ ಇಟ್ಕೋಬಹುದು. ಅಲ್ಲದೆ ಈಗ ನಾನು ತೋರ್ಸೋದ್ನೆಲ್ಲ ಡಿವೈಡ್ ಮಾಡ್ಕೊಳ್ಳೋದು ಆ ರೀತಿ ಬೇಕಾದ್ರೂ ಇಟ್ಕೋಬಹುದು. ಎರಡೂ ರೀತಿಯಲ್ಲಿ ತೋರಿಸಿದ್ದೀನಿ. ಈಗ ನಾವು ಡಿಸೈನ್ ಮಾರ್ಕ್ ಮಾಡೋದು, ಡಿಸೈನ್ ಮಾರ್ಕ್ ಮಾಡೋದನ್ನ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಈಗ ನಮ್ಗೆ ಮೂರುವರೆ ತಗೊಂಡ್ರೆ ಎಷ್ಟಾಗತ್ತೆ, ಮೂರು ಉಳ್ಕೊಳ್ಳುತ್ತೆ. ಸೊ ನಾಲ್ಕು ಇಂಚಿಗೆ ನಾನು ಮಾರ್ಕ್ನ ಮಾಡ್ತಾ ಇದ್ದೀನಿ. ನಾವು ನಾಲ್ಕು ಇಂಚಿಗೆ ಮಾರ್ಕ್ ಮಾಡಿದ್ರೆ ನಿಮ್ಗೆ ಪರ್ಫೆಕ್ಟ್ ಆಗಿ ಆಗತ್ತೆ.
ಇಲ್ಲಿ ನೋಡ್ಕೊಳ್ಳಿ, ನಿಮ್ಗೆ ಬಾಟಮ್ ಅಲ್ಲಿ ಎಷ್ಟು ಶೇಪ್ ಬೇಕು ಅಂತ ನೋಡ್ಕೊಂಡು ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಮಧ್ಯೆ ಮಿಡ್ ಪಾಯಿಂಟ್ ನ ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಗೆ ರೌಂಡ್ ಬಂದಿದೆಯಲ್ಲ ಆ ವಿಡ್ತ್, ಇದನ್ನ ಮೂರುವರೆಯಿಂದ ನಾಲ್ಕು ಇಂಚ್ ತನಕ ತಗೋಬಹುದು. ನಾಲ್ಕು ಇಂಚ್ ತಗೊಂಡ್ರೆ ನಾಲ್ಕು ಕಾಲ್ ಆಗತ್ತೆ, ಮೂರು ಮುಕ್ಕಾಲ್ ತಗೊಂಡ್ರೆ ನನಗೆ ಕರೆಕ್ಟಾಗಿ ನಾಲ್ಕು ಇಂಚ್ ಬರತ್ತೆ. ಸೊ ಹಾಗಾಗಿ ಮೂರು ಮುಕ್ಕಾಲ್ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಫ್ರಂಟ್ ಬೋಟ್ ನೆಕ್ ಶೇಪ್ ಬಂದಿದೆಯಲ್ಲ ಅದನ್ನು ಅಷ್ಟೇ ಮೂರುವರೆ ತಗೊಂಡಿದ್ದೀನಿ. ಲೆಂತ್ ಮಾತ್ರ ನಾಲ್ಕು ಯಾಕೆ ತಗೊಂಡಿದ್ದೀನಿ, ಮೂರುವರೆ ಕರೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ಯಾಕಂದ್ರೆ ಭುಜ ಜಾಯಿನ್ ಆದಾಗ ನಿಮ್ಗೆ ಅರ್ಧ ಇಂಚ್ ಹೋಗುತ್ತಲ್ವಾ, ಆ ರೀತಿಯಾಗಿ ನೋಡ್ಕೊಂಡು ನೀವು ತಗೋಬಹುದಾಗತ್ತೆ. ನೋಡಿ ಈ ರೀತಿಯಾಗಿ ಇಲ್ಲಿ ಬೋಟ್ ನೆಕ್ ಶೇಪು, ಇಲ್ಲಿ ರೌಂಡ್ ಶೇಪು, ಈ ರೀತಿಯಾಗಿ ಮಾರ್ಕ್ ಮಾಡಾದ್ಮೇಲೆ ಇಲ್ಲಿ ನೋಡ್ಕೊಳ್ಳಿ, ನಿಮ್ಗೆ ವಿಡ್ತ್ ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ ತಗೊಳ್ಳಿ. ನಾನು ಜಾಸ್ತಿ ತಗೊಂತಾ ಇಲ್ಲ, ಕಮ್ಮಿನೇ ತಗೊಂತಾ ಇದೀನಿ. ಬೇಕು ಅಂತಂದ್ರೆ ಒಂದ್ ನಾಲ್ಕರಿಂದ ಐದ್ ತನಕನೂ ತಗೋಬಹುದು. ಈಗ ನಾನು ಇಮೇಜ್ ಅಲ್ಲಿ ಏನ್ ತೋರಿಸಿದೀನಿ ಅದೇ ರೀತಿನೇ ಸೇಮ್ ಬ್ರಾಡ್ನೆಸ್ ಬೇಕು ಅಂತ ಅಂದಾಗ ಐದ್ ತನಕನೂ ತಗೋಬಹುದು. ನಾನಿಲ್ಲಿ ಮೂರು ಮುಕ್ಕಾಲು ತಗೊಂಡಿದ್ದೀನಿ ಫ್ರೆಂಡ್ಸ್. ಈ ಶೇಪ್ನ ನೋಡ್ಕೊಂಡು ತಗೊಳ್ಳಿ. ನೀವು ವಿಡ್ತ್ ಜಾಸ್ತಿ ತಗೊಂಡಷ್ಟು ನಿಮ್ಗೆ ಇಲ್ಲಿ ಬ್ರಾಡ್ ಅನ್ನೋದು ಆಗತ್ತೆ. ಸೊ ಈ ರೀತಿಯಾಗಿ ನೋಡ್ಕೊಂಡಾಗ ನಿಮ್ಗೆ ಶೇಪ್ ಅನ್ನೋದು ಪರ್ಫೆಕ್ಟ್ ಆಗಿ ಬರುತ್ತೆ. ಭುಜದಲ್ಲಿ ನಾನು ಯಾವುದೇ ರೀತಿ ಮಾರ್ಕ್ನ ಮಾಡ್ಕೊಳ್ಳಲ್ಲ, ಸ್ಟಿಚಿಂಗ್ ನಲ್ಲಿ ಮಾಡ್ತೀನಿ. ನೋಡಿ ಈಗ ನಾನು ಆಫ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಆಫ್ ಡಿಸೈನ್ ಇದೇ ರೀತಿಯಾಗಿ ಬಂದಿದ್ಯಾ ಅನ್ನೋದನ್ನ ನೋಡ್ಕೊಳ್ಳಿ, ಅವಾಗ ನಿಮ್ಗೆನೆ ಗೊತ್ತಾಗತ್ತೆ ಪರ್ಫೆಕ್ಟ್ ಆಗಿ ಬಂದಿದ್ಯಾ ಬಂದಿಲ್ವಾ ಅನ್ನೋದು. ಶೇಪ್ನ ಮಾತ್ರ ಬಾಟಮ್ದು ಮಾತ್ರ ಹೆವಿಯಾಗಿ ನಾನು ಶೇಪ್ನ ಕೊಟ್ಟಿಲ್ಲ, ಬ್ರಾಡ್ನೆಸ್ ಅನ್ನೋದನ್ನ ಜಾಸ್ತಿ ಕೊಟ್ಟಿಲ್ಲ. ನೋಡಿ ಈ ರೀತಿಯಾಗಿ ಮಾಡ್ಬಿಟ್ಟು ನಾನು ಪೂರ್ತಿ ಡಿಸೈನ್ ಎಲ್ಲ ಕಟ್ ಮಾಡ್ತಾ ಇಲ್ಲ, ಜಸ್ಟ್ ಈ ತರ ಬಾಕ್ಸ್ ಟೈಪ್ ಅಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ ಫಸ್ಟ್. ಏನಕ್ಕೆ ಅಂದ್ರೆ ಇದು ಮೊದ್ಲೇ ವೆಲ್ವೆಟ್ ಕ್ಲಾತ್, ಅದ್ರ ಮೇಲೆ ಮತ್ತೆ ಈ ಕ್ಲಾತ್ ಕೊಟ್ಟು ಮತ್ತೆ ಇನ್ನೊಂದು ಕ್ಲಾತ್ ಕೊಟ್ರೆ ಅಷ್ಟು ಪರ್ಫೆಕ್ಟ್ ಆಗಿ ಬರಲ್ಲ, ತುಂಬಾ ದಪ್ಪ ಆಗತ್ತೆ ಅಂತ ನಾನು ಜಸ್ಟ್ ವೆಲ್ವೆಟು ಮತ್ತೆ ಲೈನಿಂಗ್ ನಲ್ಲಿನೇ ಸ್ಟಿಚ್ ನ ಮಾಡ್ತಾ ಇದ್ದೀನಿ. ಈಗ ನಾವಿಲ್ಲಿ ಹಾರ್ಮೋನ್ ಶೇಪ್ ಏನಿದೆ ಇದನ್ನ ಟ್ರಿಮ್ ಮಾಡಿ ತಕ್ಕೊಬಿಡೋಣ. ಹಾಗೆ ನೆಕ್ ಶೇಪ್ ನ ನೀಟಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಉಲ್ಟಾ ಮಾಡ್ತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ಉಲ್ಟಾ ಮಾಡಿದ್ರೆ ನಿಮ್ ನೆಕ್ ಶೇಪ್ ಏನಿದೆ ಅದು ಪರ್ಫೆಕ್ಟ್ ಆಗಿ ಬರುತ್ತೆ. ಮತ್ತೆ ಇನ್ನೊಂದ್ಸರಿ ಇದ್ ಮಾಡೋ ಆಗಿರಲ್ಲ, ಮತ್ತೆ ಅದ್ರ ಮೇಲೆ ಓವರ್ ಆಗಿ ಸ್ಟಿಚ್ ಮಾಡ್ಕೊಂಡ್ರೆ ಆಗತ್ತೆ. ಈಗ ನೋಡಿ ಲೈನಿಂಗ್ ಮತ್ತೆ ಮೇನ್ ಫ್ಯಾಬ್ರಿಕ್ ನ ಈ ರೀತಿ ಗುಂಪಿನ ಹಾಕಿ ಲಾಕ್ ನ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ನಾವು ಏನು ಮಾರ್ಕ್ ಮಾಡ್ಕೊಂಡಿದೀವಲ್ಲ ಇದ್ರ ಮೇಲೆ ನೀಟಾಗಿ ಸ್ಟಿಚ್ ಹಾಕೊಂಡ್ರೆ ನಿಮ್ಗೆ ತುಂಬಾನೇ ಪರ್ಫೆಕ್ಟ್ ಆಗಿ ಡಿಸೈನ್ ಅನ್ನೋದು ಬರತ್ತೆ. ಶೇಪ್ ನ ನೋಡ್ಕೊಳ್ಳಿ ನೀಟಾಗಿ. ಈಗ ನಾನು ಸ್ಟಿಚ್ ಹಾಕಿ ಆಗಿದೆ. ಮತ್ತೆ ಇಲ್ಲಿ ಒಂದು ಔಟ್ ಲೈನ್ ಹಾಕಿದ್ದೀನಿ ನೋಡಿ ಬ್ಲೂ ಕಲರ್ ಅಲ್ಲಿ. ಇದನ್ನ ನಾವು ಕಟ್ ಮಾಡ್ಕೋಬೇಕು. ಕಟ್ ಮಾಡಿದ್ರೆ ನಿಮ್ಗೆ ತುಂಬಾನೇ ನೀಟಾಗಿ ಬರುತ್ತೆ. ಕಾಲ್ ಇಂಚ್ ಬಿಟ್ಟು ನೀಟಾಗಿ ಈ ರೀತಿಯಾಗಿ ಕಟ್ ನ ಮಾಡ್ಕೊಂಡಿದ್ದೀನಿ. ಈಗ ಮಾಡ್ಕೊಂಡಿರೋದನ್ನ ನೋಡಿ ಈ ರೀತಿಯಾಗಿ ಎಲ್ಲಾ ಕಡೆ ಈ ರೀತಿ ನ್ಯಾಚ್ ನ ಮಾಡ್ಕೊಳ್ಳಿ, ಪರ್ಫೆಕ್ಟ್ ಆಗಿ ಬರುತ್ತೆ. ಅಲ್ಲದೆ ಈ ರೀತಿ ತುದಿಲ್ಲ ಅಷ್ಟೇ ಈ ತರ ಕ್ಲಾತ್ ಜಾಸ್ತಿ ಇಲ್ಲದೆ ಇರೋ ತರ ಕಟ್ ಮಾಡ್ಕೊಂಡು ಈ ರೀತಿಯಾಗಿ ಉಲ್ಟಾ ಮಾಡಿ, ಹಾಗೆ ಯಾವ್ದಾದ್ರು ಶಾರ್ಪ್ ಎಡ್ಜಸ್ ಇರತ್ತಲ್ಲ ಆ ತರದ್ನ ತಗೊಂಡು ನೋಡಿ ಈ ರೀತಿಯಾಗಿ ಇಲ್ಲಿ ಪಾಯಿಂಟ್ ಎಲ್ಲಿ ನೀಟಾಗಿ ಬರ್ಬೇಕು ಅಲ್ಲಿ ನೀಟಾಗಿ ಈ ರೀತಿಯಾಗಿ ಕೂರಿಸ್ಕೊಂಡಾಗ ನಿಮ್ಗೆ ಡಿಸೈನ್ ಅನ್ನೋದು ತುಂಬಾನೇ ಚೆನ್ನಾಗಿ ಕೂತ್ಕೊಳ್ಳತ್ತೆ. ಸೊ ನೋಡ್ತಾ ಇದ್ದೀರಲ್ಲ ಈ ರೀತಿಯಾಗಿ ನಾವು ಪಾಯಿಂಟ್ ನ ಕೂರ್ಸ್ಕೊಂಡ್ ಆದ್ಮೇಲೆ ಯಾವ ರೀತಿ ಬಂದಿದೆ ಡಿಸೈನ್ ಅನ್ನೋದು ನಾವು ಏನು ನೋಡಿದ್ವಿ ಅಲ್ಲ ಇಮೇಜ್ ಅಲ್ಲಿ ಅದೇ ರೀತಿಯಾಗಿ ಬಂದಿದೆ. ಈಗ ಇಲ್ಲಿ ಎರಡೂ ಸೈಡಿಗೆ ನಮ್ಗೆ ಲಕ್ಟನ್ನ ರೆಡಿ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಇಲ್ಲಿ ಒಂದು ಸ್ಟಿಚ್ ನ ಹಾಕೊಳ್ಳೋಣ. ಈ ಎಡ್ಜಸ್ ಗೆ ಒಂದೊಂದು ಸ್ಟಿಚ್ ಹಾಕೊಂಡ್ಮೇಲೆ ಇಲ್ಲಿ ಉಲ್ಟಾದಲ್ಲೂ ಅಷ್ಟೇ ಈ ಶೇಪ್ಸ್ ಏನಿದೆ ಇಲ್ಲಿಗೆಲ್ಲ ನೀಟಾಗಿ ಒಂದೊಂದು ಸ್ಟಿಚ್ ಹಾಕೊಂಡ್ರೆ ನಿಮ್ಗೆ ಪರ್ಫೆಕ್ಟ್ ಆಗಿ ಕುತ್ಕೊಳ್ಳುತ್ತೆ, ಎಲ್ಲೂ ಬಟ್ಟೆ ಜರ್ಗಲ್ಲ ಲೈನಿಂಗ್ ಮತ್ತೆ ಇದು. ಈಗ ನೋಡಿ ನಾನು ಲಕ್ಟನ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಈ ಎಡ್ಜಸ್ ಗೆ ಲಕ್ಟನ್ ಕೊಡ್ಬೇಕಾಗುತ್ತೆ. ಇಲ್ಲಿನೂ ಅಷ್ಟೇ, ಇಲ್ಲಿ ಬಾಟಮ್ ಅಲ್ಲೂ ಅಷ್ಟೇ. ಬಾಟಮ್ ನಾನು ಹೇಳದ್ನಲ್ಲ, ಜಾಸ್ತಿ ನಾನು ಎಕ್ಸ್ಪೋಸ್ ಟೈಪ್ ಅಲ್ಲಿ ಮಾಡಿಲ್ಲ, ಜಸ್ಟ್ ಒಂದು ಡಿಸೈನ್ ಟೈಪ್ ಅಲ್ಲಿ ಮಾತ್ರ ಮಾಡಿದ್ದೀನಿ. ಬೇಕು ಅಂದಾಗ ಇನ್ನೊಂದು ಸ್ವಲ್ಪ ಚೇಂಜ್ ಮಾಡ್ಕೋಬಹುದಾಗತ್ತೆ. ನೋಡಿ ಪೂರ್ತಿ ರೆಡಿ ಆದ್ಮೇಲೆ ಯಾವ ರೀತಿ ಬಂದಿದೆ ಅಂತ. ಇಲ್ಲಿ ಒಂದು ಸ್ಮಾಲ್ ಬಟನ್ ಹಾಕಿದ್ದೀನಿ, ಸಿಲ್ವರ್ ಕಲರ್ ಬಟನ್ ಹಾಕಿದ್ದೀನಿ, ಅಲ್ಲಿಗೆ ಮ್ಯಾಚ್ ಆಗುತ್ತೆ ನೀಟಾಗಿ ಕೂತ್ಕೊಂಡಾಗ ಅಂತ. ಮತ್ತೆ ಎರಡೂ ಸೈಡು ಈ ರೀತಿಯಾಗಿ ಲಕ್ಟನ್ನ ರೆಡಿ ಮಾಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಆಗಿ ನಾವು ಬೋಟ್ ನೆಕ್ ಡಿಸೈನ್ ನ ರೆಡಿ ಮಾಡಿದ್ವಿ ಅಂತ. ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನು ನಮ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching friends.